ಫೋನಿನ ಮೂಲಕವೇ ಸಮಸ್ಯೆ ಬಗೆಹರಿಸಿದ ಗೋವಿಂದರಾಜ್ ಗುರೂಜಿ.
ಆರು ವರ್ಷ ಬೆಡ್ ರೆಸ್ಟ್ ಇದ್ದ ಮನುಷ್ಯ ಫೋನ್ಯಾಗ ಆರಾಮಾಗಿದ್ದಾನೆ ಅಂದ್ರೆ ಮತ್ತೆ ಚಮತ್ಕಾರ ಅಲ್ಲಮ್ಮ.
ಗುರುಗಳಿಂದ ಪೂರ್ವಜನ್ಮ ಪಡೆದಿರುವಂತಹ ನಾನೇ ಧನ್ಯ.
ನನ್ನ ಪೂರ್ವ ಜನ್ಮದ ಆಶೀರ್ವಾದ ಅವರಿಂದ ಆಗಿದ್ದಮ್ಮ.
ಹಟ್ಟಿ ಲಕ್ಕಮ್ಮ ಕ್ಷೇತ್ರದ ಪವಾಡ ನೋಡ್ಬೇಕಾ? ಇಲ್ಲಿಗೆ ಬನ್ನಿ.
ಶ್ರೀ ಹಟ್ಟಿ ಲಕ್ಕಮ್ಮ ಮೂಲೋಕ ಜನನಿ, ಬೇಡುವ ಭಕ್ತರ ಹರಸುವ ಕರುಣಿ, ಸೌಭಾಗ್ಯ ಕೊಡುವಳು ಭಜಿಸುವ ಬನ್ನಿ.
M L M L A ಆಗಿದ್ರು.
ಹ್ಮ್ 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 ಹ್ಮ್.
ಅಂತ ವ್ಯಕ್ತಿ ಪ್ಯಾರಲೈಸ್ ಆಗಿ ಲಕ್ಷಾನುಗಟ್ಲೆ ಕಳೆದು ಆಸ್ಪತ್ರೆ ರಿಜೆಕ್ಟ್ ಮಾಡಾಕಿದ್ರು ಫೀಸ್.
ಓ.
ಬರೀ ಫೋನ್ಯಾಗ ಹಿಂಗ ಹಿಂಗ್ ಮಾಡ್ಕೊಳಪ್ಪ, ಸರಿ ಆಗ್ತೆ, ಮಾಮೂಲಿ ಮನ್ಸಾಗಿ ಎದ್ದು ಓಡಾಡ್ತೆ ಅಂತ.
ಹ್ಮ್. ಹಾ.
ಇವತ್ತು ಐದು ಕಿಲೋಮೀಟರ್ ತಕ ಓಡಾಡ್ತಾನೆ.
ಓಹೋ.
ಆರು ವರ್ಷ ಮನಗಿದ್ದ ವ್ಯಕ್ತಿ ಎಬ್ರಿಸಕ್ಕಾಗದರು.
ಹ್ಮ್.
ಹಲೋ, ನಮಸ್ಕಾರಮ್ಮ.
ಆ, ನಮಸ್ತೆ ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ನಾನು uttarakarnataka Belagavi district Bailhongal.
ಓ, ಅಲ್ಲಿಂದ ಮಾತಾಡ್ತಾ ಇದ್ದೀರಾ ಸರ್. ಏನ್ ಸಮಸ್ಯೆ ಇತ್ತು? ಗುರುಗಳು ಹೇಳ್ತಾ ಇದ್ರು ಫೋನಲ್ಲೇ ಇವ್ರ ಸಮಸ್ಯೆ ಬಗೆಹರಿಸಿದೀನಿ ಅಂತ ಹೇಳ್ತಾ ಇದ್ರು, ಅದು ನಿಜಾನಾ?
ನಾವು ಹೇಳಿದ್ದು ಒಂದ್ ಸ್ವಲ್ಪ ಕೇಳ್ತೀರ?
ಹಾ.
ನನ್ನ ಸಮಸ್ಯೆ ಬಾಳಿತ್ತು.
ಹಾ.
ನೂರಾರು ಸಮಸ್ಯೆ, ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದೇವಮ್ಮ ನಾವು.
ಹಾ.
ನಾವು ನನಗೆ ಎರಡ್ ಸಾವಿರದ ಹತ್ತೊಂಬತ್ತರಾಗ ಪ್ಯಾರಲೈಸ್ ಅಟ್ಯಾಕ್ ಆಯ್ತು.
ಹ್ಮ್ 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 ಹ್ಮ್.
ಪ್ಯಾರಲೈಸ್ ಅಟ್ಯಾಕ್ ಆಗ್ತಾ ಇತ್ತು.
ಹಾ.
ಎರಡ್ ಸಾವಿರದ ಹತ್ತೊಂಬತ್ತು ಪ್ಯಾರಲೈಸ್ ಅಟ್ಯಾಕ್ ಆಯ್ತು. ಅದು ಪ್ಯಾರಲೈಸ್ ಅಟ್ಯಾಕ್ ಆದ ಕೂಡಲೇ ನಾನು ದೊಡ್ಡ ನಾನು ದೊಡ್ಡ ಅಂಗಡಿ ಇತ್ತು, ಮತ್ತ ಎಲ್ಲಾ ಇತ್ತು. ನಮ್ ದಂಧೆಗೆಲ್ಲ ಮೂರ್ನಾಲ್ಕು ದಂಧೆಗಿದ್ದಮ್ಮ.
ಹಾ ಹಾ ಹಾ.
ನಾವೆಲ್ಲ ಒಳ್ಳೇದು, ಆರ್ಥಿಕ ಪರಿಸ್ಥಿತಿ ಎಲ್ಲಾ ಒಳ್ಳೇದಿತ್ತು.
ಹ್ಮ್ ಹ್ಮ್.
ಮಕ್ಕಳಿದ್ದು ಎರಡು ಮೂರು ಮಂದಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲಾ ಇತ್ತು. ನಮ್ದು ಏಕಾಏಕಿ ನಮಗೆ ಪ್ಯಾರಲೈಸ್ ಅಟ್ಯಾಕ್ ಆದ ದವಾಖಾನೆಗೆ ಐವತ್ತು ಅರವತ್ತು ಲಕ್ಷ ರೂಪಾಯಿ ಹೋದು ನಮ್ಮ.
ಹ್ಮ್ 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 ಹ್ಮ್.
ಕೇಲಿ ದವಾಖಾನೆ ಇದೆ ಬೆಳಗಾವ್.
ಹಾ.
ಅಲ್ಲಿ ಕೇಲಿ ಒಳಗೆ ದುಡ್ಡು ಹೋದು, ಇಲ್ಲಿ ಹುಬ್ಬಳ್ಳಿ ದುಗ್ಗಾಣಿ ದವಾಖಾನೆಗೆ ದುಡ್ಡು ಹೋದು, ಕಾರವಾರ ಡಿಸ್ಟಿಕ್ ಹಾಲ್ಗಾಕ ದುಡ್ಡು ಹೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಎಲ್ಲಿಯಾದ್ರೂ ಗುಣ ಆಗ್ಲಿಲ್ಲ.
ಹಾಸ್ಪಿಟ್ಲಿಗೆ ಹೋದ್ರು ಕೂಡ ಗುಣ ಆಗಿಲ್ಲ ನಿಮ್ದು?
ಗುಣ ಆಗ್ಲಿಲ್ಲ.
Okay okay.
ಗುಣ ಆಗಿದ್ದು ಇವರು ಗುರುಜಿ ಅದಾರಲ್ಲ, ಇವರಿಂದ ಗುಣ ಆಯ್ತು.
ಅಂತದೇನ್ ಮಾಡಿದ್ರು ಸರ್ ಗುರುಗಳು? ಫೋನಲ್ಲೇ ಮಾತಾಡಿದೀನಿ ಅಂತ ಹೇಳಿದ್ರು, ಅದು ನಿಜವಾಗ್ಲೂ ನಡೆದಿದ್ಯಾ?
ಏನು ಮಾಡಿದ್ರು ಅನ್ನೋದು ನೋಡಮ್ಮ, ಏನ್ ಮಾಡ ದೈವಿ ಶಕ್ತಿ ನನಗೆ ಏನ್ ಗೊತ್ತಾಗ್ತೈತಮ್ಮ.
ಹಾ.
ನಮ್ಮ ಮಾನವ್ರು ಅವ್ರಿಗೆ ದೈವಿ ಶಕ್ತಿಯಿಂದ ಏನ್ ಮಾಡಿದ್ರು ಗೊತ್ತಿಲ್ಲ. ನಮ್ಗೆ ಆರಾಮ್ ಹಾಕೊಂತ ಬಂದ್ಬಿಟ್ಟಮ್ಮ ಇಲ್ಲಿ ಮಠ.
ಹ್ಮ್ ಹ್ಮ್.
ಆ ಆರು ವರ್ಷ ಬೆಡ್ ರೆಸ್ಟ್ ಇದ್ನಮ್ಮ ನಾನು.
ಅಂದ್ರೆ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ ನೀವ್ ಆರ್ ವರ್ಷದಿಂದ?
ಇಲ್ಲ, ಆರು ವರ್ಷ ಬೆಡ್. ಈಗ ನಾನು ಅವ್ರ ಜೊತೆ ಯಾವಾಗ ಸಂಪರ್ಕದಾಗದೇನಲ್ಲ, ಅದ್ ಏನ್ ಮಾಡಿದ್ರು ಚಮತ್ಕಾರ ಭಗವಂತಿಗೆ ಗೊತ್ತಮ್ಮ, ಅಮ್ಮರ್ಗೆ ಗೊತ್ತು.
ಹ್ಮ್ ಹ್ಮ್. ಹ್ಮ್. ಇವಾಗ ಎದ್ದು ತಿರ್ಗಾಡ್ತಾ ಇದ್ದೀರಾ ಅಣ್ಣ ನೀವು?
ಅಡ್ಡಾಡ್ತಾನಮ್ಮ, ಅಡ್ಡಾಡ್ತಾನ. ಐದ್ ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಅಡ್ಡಾಡ್ತಾನಮ್ಮ.
ಓಹೋ, ವಾಕಿಂಗ್ ಎಲ್ಲ ಮಾಡ್ತೀರಾ?
ವಾಕಿಂಗ್ ಮಾಡ್ತಾನಮ್ಮ. ಇವತ್ತು ನಾ ಬದುಕಕ್ ಕಾರಣ ಅವರಮ್ಮ.
ಹಾ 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 ಹಾ.
ಅದ್ರ ಏನಲ್ಲ, ಆಲ್ರೆಡಿ ಗುಣನಾಗಿದೆಮ್ಮ.
ಹ್ಮ್ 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 ಹ್ಮ್.
ಗುಣನಾಗಿದೆ. ಒಂದ್ ಸ್ವಲ್ಪ ಎಲ್ಲಾ ಗುಣ ಅಮ್ಮ. ಆರು ವರ್ಷ ಮಕ್ಕೊಂಡ್ ಮಕ್ಕೊಂಡ್ ಏನ ಸತ್ತ ಏನ ಇದ್ದಂಗ ನನ್ನ ಆಗಿದ್ನಿ, ಶವ ಇದ್ದಂಗ ಆಗಿದ್ ನಾನು ಹಾಸಿಗೆ ಒಳಗೆ.
ಹ್ಮ್ ಹ್ಮ್ ಹ್ಮ್
ಶವ ಇವಾಗ ಸಾಯ್ತಾರ, ಇನ್ನೊಂದ್ ಸ್ವಲ್ಪ ದಿವ್ಸ ಸಾಯ್ತಾರ, ಆ ತರ ಆಗಿತ್ತು.
ಹಾ ಹಾ ರೀ.
ನಮಗ ಬಹಳ ಆರಾಮ್ ಮಾಡಿದ್ರು ಅಂತ ಭಗವಂತ ಸಾಕ್ಷಾತ್ ಪರಮಾತ್ಮ ತಾಯಿ.
ಹಾ ರೀ.
ಏ ಯಾವ ರೂಪದಲ್ಲಿ ಏನು ಮಾಡಿದ್ರು ನಮ್ಗ ಆರಾಮನ ಆಗ್ಬಿಡ್ತಮ್ಮ.
ಹೌದ್ರಿ.
ಅಲ್ಲ ಅರ್ಥಕ್ ಬರ್ತಿತ್ತು, ಎಲ್ಲಾ ಕಟ್ ಮಾಡಿದ್ರಮ್ಮ. ಇದು ಏನು ಮಾಟ ಇದೆಯೋ ದೇವ್ರು ಮಾಡಿದ ಗೊತ್ತಾಗ್ಲಿಲ್ಲ ನಮಗ.
ಹಾ ರೀ.
ಅಲ್ಲಿಂದ ನಾವಲ್ರಿ ಫೋನ್ನಾಗ ಚಮತ್ಕಾರ ಆಗ್ಬಿಡ್ತಮ್ಮ.
ಹಾ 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 ಹಾ.
ಅವಾಗ ಇವಾಗ ಅವ್ರ ಫೋನ್ ಹತ್ ದಿವ್ಸಕ್ಕ ಎರಡ್ ಮೂರ್ ಸಲ ಅವ್ರ ಆಶೀರ್ವಾದ ತಗೋತಾನಮ್ಮ ಕಾಲ್ ಮಾಡಿ.
ಹ್ಮ್ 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 ಹ್ಮ್
ಅವ್ರ ಎಷ್ಟು ಬೈತಾರ ನನ್ಗೆ, ಕಾಲ್ ಮಾಡಬೇಡ ಬಿಜಿ ಅತ್ತನ್ ಬಿಜಿ ಅತ್ತ. ಇಲ್ಲ, ಅವ್ರ ಜೊತೆ ಮಾತಾಡಿದ್ರೆ ನಾನು ಅಡ್ಡಾಡ್ಲಿಕ್ಕೆ ನನಗೆ ಶಕ್ತಿ ಬರ್ತದ.
ಹಾ ರೀ.
ದಿವ್ಸ ಬೆಳಿಗ್ಗೆ ಒಟ್ಟು ಒಂದ್ ಟೈಮರ್ ಫೋನ್ ಮಾಡ್ಲೇಬೇಕು ಅವ್ರಿಗೆ.
ಹಾ ರೀ.
ಅವ್ರ ಫೋನ್ ರಿಸೀವ್ ಮಾಡ್ಲಿಕ್ಕಂದ್ರು ನಾ ಫೋನ್ ಹಚ್ಚಿ ಹಚ್ತಾನ, ಬೇಯ್ವಲ್ರಕ್ಕ ಅವ್ರ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಅಲ್ಲಿಂದ ನನ್ಗೆ ಆರಾಮ ಆಯ್ತಲ್ಲಮ್ಮ.
ಹೌದ್ರಿ ಹೌದು.
ಗುರುಗಳು ಬೇಯ್ವಲ್ರು, ಬೇದ್ರು ನಮ್ಗೆ ಒಳ್ಳೇದಕ್ಕೆ ಬೈತಾರು. ನಮ್ಗೇನ ಅವ್ರ ಬಡಿ ಅನ್ನಿ ಅವ್ರಿಗೆ, ನಮ್ ಬಡ್ರಿಬೇಕಲ್ಲ ಅದಕ್ಕೆ.
ಹಾ ಹಾ ರೀ.
ಆದ್ರೂ ನಾನು ನಿಮ್ ಪಾದ ಬಿಡುದಿಲ್ಲ ಅಂತ ಈ ರೀತಿ ಮಾತಾಡಿ ನಮ್ಮ.
ಹಾ ರೀ. ಇವಾಗ ನಿಮ್ಗೆ ಅಷ್ಟು ದೊಡ್ಡ ಕಾಯಿಲೆ ಅವ್- ಎಲ್ಲ ಆರಾಮಾಗಿದೆ, ಹುಷಾರಾಗಿದೆ, ತಿರ್ಗಾಡ್ತಾ ಇದ್ದೀರಾ.
ಈಗ ಬಂದು ಬೇಕಾರ ನೋಡ್ತೀರಿ ನನ್ನ, ನಾನು ನಿಮಗೆ ಇದು ಕೊಡ್ತೇನೆ.
ನೆಕ್ಸ್ಟ್ ಹಾ ರೀ, ಖಂಡಿತವಾಗ್ಲು. ಹಾ, ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಅಲ್ಲಮ್ಮ ಯಾರು ಅಮ್ಮ ಏನಂದೆ ನೀನ್ ನಮ್ಮ ಇಲ್ಲಿ ಗಾಡಿ ಬರ್ತಾ ಇದೆ ಹೇಳಮ್ಮ.
ಅದೇ ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಇಲ್ಲಿ ಭಕ್ತಾದಿಗಳು ಯಾರೋ ಬರಲ್ರಿ, ಒಳ್ಳೇದಾಗ್ತತಿ, ನಂಬಬೇಕು, ನಂಬಿಕೆ ಮುಖ್ಯ.
ಹ್ಮ್ ಹಾ ರೀ. ಹಾ ರೀ. ಹೌದು.
ಬರೀ ಫೋನ್ಯಾಗ ನಾವ್ ಆರಾಮದಾರ ಇಷ್ಟು ನಂಬಿದೀವಮ್ಮ.
ಹಾ ರೀ.
ಬರೀ ಫೋನ್ಯಾಗ ಆರಾಮಾಗಿ ನಾವ್ ಇಷ್ಟು ನಂಬಿದೀವಿ. ನಾವ್ ಅವ್ರ ಮಕ್ಕ ನಾವ್ ನೋಡಿಲ್ಲ, ನಮ್ಮ ಮಕ್ಕ ಅವ್ರು ನೋಡಿಲ್ಲ.
ಹಾ ಹಾ ಹಾ.
ಮತ್ತ ಅಲ್ಲಿ ಹೋದಾದ ಭಕ್ತಾದಿಗಳಿಗೆ ಆ ದೇವ್ರು ಎಷ್ಟು ಒಳ್ಳೇದ್ ಮಾಡ್ತಾನಂತ ಅನ್ಕೊಂಡೆ ನಮ್ಮ ನಾನು.
ಹಾ ರೀ.
ಅಲ್ಲ ಫೋನ್ಯಾಗ ಎಷ್ಟು ನಾ ಗುಣ ಆಗಿದ್ದೇನೆ. ಆರು ವರ್ಷ ಹಾಸಿಗೆ ಹಿಡಿದ ಮನುಷ್ಯ ಅಮ್ಮ, ಆರು ವರ್ಷ ಬೆಡ್ ರೆಸ್ಟ್ ಇದ್ದ ಮನುಷ್ಯ ಫೋನ್ಯಾಗ ಆರಾಮಾಗಿದ್ದಾನೆ ಅಂದ್ರೆ ಮತ್ತೆ ಚಮತ್ಕಾರ ಅಲ್ಲಮ್ಮ.
ಹಾ ಹಾ ರೀ. ಹೌದ್ರಿ ಹೌದು, ಚಮತ್ಕಾರನೇ ಅದು.
ಚಮತ್ಕಾರ ಏನಮ್ಮ, ಶಕ್ತಿ ಬಾಳ ಇದೆ.
ಹಾ ರೀ.
ಎಲ್ಲಾ ಭಕ್ತಾದಿಗಳಿಗೆ ಅಲ್ಲಿ ಏನ್ ನೋಡಮ್ಮ, ಸುತ್ತಮುತ್ತ ಇರೋ ಜನರಿಗೆಲ್ಲ ಅವ್ರಿಗೇನೆ ನಾನು ಒಂದು ಸಂದೇಶ ಏನು ಕೊಡ್ಬೇಕಂದ್ರೆ, ಬನ್ನಿ ನಂಬಿ ಪಾ ಅಲ್ಲಿ ಅಮ್ಮವ್ರ ಹತ್ರ ಹೋಗಿ ಅವರು ಗುರುಜಿ ಮುಖಾಂತರ ನಿಮ್ಗೆ ಒಳ್ಳೇದಾಗ್ತದೆ, ನಂಬಿ ನಿಕ್ಕೆ ಒಳ್ಳೇದಾಗ್ತದೆ, ನಾನೇ ಗ್ಯಾರಂಟಿ ಇದಕ್ಕೆ.
ಹಾ ರೀ. ಹಾ ರೀ. ಹಾ ಹಾ ರೀ.
ನನ್ ಫೋನ್ ನಂಬರ್ ಬೇಕಾದ್ರೆ ನನ್ಗೆ ಎಲ್ಲಾರು ಬೇಕಾದ್ರೆ ನನ್ನ ಫೋನ್ ನಂಬರ್ ನೀವು ಮಾಡಿದಲ್ಲಮ್ಮ, ನನ್ನ ಕೇಳಿ ಬೇಕಾದ್ರೆ ಹೋಗಿ, ಹೋಗೋದಿಲ್ಲ, ನಾನೇ ಸಾಕ್ಷಿ ಅದಕ್ಕೆ.
ಹಾ ರೀ. ಹ್ಮ್ ಹ್ಮ್ ಹ್ಮ್. ಹಾ ಹಾ ರೀ.
ಅಲ್ಲವ್ವ, ನನ್ನ ಜೀವನದೊಳಗೆ ನನ್ನ ಎಲ್ಲಾ ಹಾಸ್ಪಿಟಲ್ ಬಿಟ್ಟು ಬಿಟ್ರು ಕೈ ನನಗೆ.
ಹಾ ಹಾ ಹಾ.
ಎಲ್ಲಾ ದೊಡ್ಡ ದೊಡ್ಡ ಹಾಸ್ಪಿಟಲ್ ದುಡ್ಡು ತಿಂದ್ರು, ಐವತ್ ಅರವತ್ ಲಕ್ಷ ರೂಪಾಯಿ ನನ್ ತಿಂದ್ರಮ್ಮ.
ಹಾ ಹಾ ರೀ.
ಐವತ್ತು ಅರವತ್ತು ಲಕ್ಷ ರೂಪಾಯಿ ತಿಂದ್ರು ನಾನು ನಿರ್ಗತಿಕಾಗಿ ಬಿಟ್ಟೆಮ್ಮ.
ಹ್ಮ್ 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 ಹ್ಮ್.
ಗುಳಿಗೆಗೆ ದುಡ್ಡು ಇಲ್ದಂಗ ಆಗ್ಬಿಡ್ತು ನನ್ ಮಳೆ.
ಹಾ ರೀ.
ಈಗ ಗುಳಿಗಿಲ್ಲ ಏನಿಲ್ಲಮ್ಮ, ಏನಿಲ್ಲ, ಆರಾಮಾಗ್ಬಿಟ್ಟೆ ನಾನು. ಗುಳಿಗೆನೇ ಇಲ್ಲ ಈಗ ನನಗೆ.
ಹಾ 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 ಹಾ.
ಗುಳಿಗೆ ಇಲ್ಲ ಏನಿಲ್ಲ. ಒಂದ್ ಬಿ ಪಿ ಒಂದೇ ಬಿ ಪಿ ಗುಳಿಗೆ ಅಮ್ಮ, ಒಂದ್ ರೂಪಾಯಿ ಗುಳಿಗೆ ಒಂದು.
ಹ್ಮ್. ಹಾ ಹಾ ಓಕೆ ರೀ, ಓಕೆ
ಅವಾಗ ಡೈಲಿ ಎಂಟು ಗುಳಿಗಿದ್ದು ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಡೈಲಿ ಗುಳಿಗೆಮ್ಮ.
ಓಕೆ ಓಕೆ ಸರ್.
ಎದ್ದು ಕೂಡ್ಲೇ ನಾಲ್ಕು ಗುಳಿಗೆ, ಊಟ ಮಾಡಿದ ಕೂಡ್ಲೆ ಎಂಟು ಗುಳಿಗೆ.
ಹ್ಮ್ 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 ಹ್ಮ್.
ಯವ್ವ ಗುಳಿಗೆ ನಂದ್ ಇಲ್ಲಂದ್ರು ಅಮ್ಮ, ಇದು ಒಂದ್ ಗೋಣಿ ಚೀಲ ಗುಳಿಗೆ ಆಗ್ತಿತ್ತು ಒಂದ್ ತಿಂಗಳಿಗೆ.
ಓ ಓ ಹಾ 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 ಹಾ.
ಲೇಬಲ್ಗಳು ಲೇಬಲ್ಗಳು ಗುಳಿಗೆ ಲೇಬಲ್ಗಳು. ಏನಮ್ಮ ಅದು, ಏನವರು ನಮ್ಮ ನಮ್ಮ ಅವ್ರ ಫೋನ್ ನಂಬರ್ ಸಿಕ್ತು ನಾ ಆರಾಮದು. ಏನೋ ಒಂದ್ ನಮ್ಮ ಪೂರ್ವಕ ಜನ್ಮದ ಆಶೀರ್ವಾದ ಅವರಿಂದ ಆಗಿದ್ದಮ್ಮ.
<laughs> ಓಕೆ ರೀ, okay, thank you sir, thank you. ನಿಮ್ ಟೈಮ್ ಕೊಟ್ಟು ನಮ್ ಚಾನಲ್ಗೆ ಮಾತಾಡೋದಕ್ಕೆ thank you, thank you so much sir.
ಏ, ಅಮ್ಮ ಯಾವ ಚಾನೆಲ್ ನಿಮ್ದಮ್ಮ?
Varshini Ambiga ಅಂತ.
ಬರ್ತೀನಿ ಅಂಬಿಗಮ್ಮ.
ಹಾ
ಧನ್ಯವಾದಗಳು ಅಪ್ಪಾಜಿ, ನಮಸ್ಕಾರ.
ಹಾಂ, ಆಯ್ತು ಆಯ್ತು, ಓಕೆ. ಇಷ್ಟು ಜನಗಳಿಗೆ ನಾವು ರಕ್ಷಣೆ ಮಾಡ್ತಾರೆ.
ಹಾ.
ಅವರು M L M L A ಆಗಿದ್ರು.
ಹ್ಮ್ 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 ಹ್ಮ್.
ಅಂತ ವ್ಯಕ್ತಿ ಪ್ಯಾರಲೈಸ್ ಆಗಿ ಲಕ್ಷಾನುಗಟ್ಲೆ ಕಳೆದು ಆಸ್ಪತ್ರೆ ರಿಜೆಕ್ಟ್ ಮಾಡಾಕಿದ್ರು ಪೀಸ್.
ಓ.
ಬರೀ ಫೋನ್ನಾಗ ಹಿಂಗೆ ಹಿಂಗೆ ಮಾಡ್ಕೊಳಪ್ಪ ಸರಿ ಆಗ್ತೆ, ಮಾಮೂಲಿ ಮನ್ಸಾಗಿ ಎದ್ದು ಓಡಾಡ್ತೆ ಅಂತ.
ಹ್ಮ್. ಹಾ.
ಇವತ್ತು ಐದು ಕಿಲೋಮೀಟರ್ ತನಕ ಓಡಾಡ್ತಾನೆ.
ಓಹೋ.
ಆರು ವರ್ಷ ಮನಗಿದ್ದ ವ್ಯಕ್ತಿ ಎಬ್ರಸಕ್ಕಾಗದರು ನೋಡ್ರಿ.
ಹ್ಮ್.
ಅದಕ್ಕೆ ಅವ್ರು ಹೇಳ್ತಾರಲ್ಲ, ನಂಬರು ಕೊಡ್ತಾರೆ, ಬೇಕಾದ್ರೆ ನಂಬರ್ನು ಮೆನ್ಷನ್ ಮಾಡ್ಕೊಳ್ಳಿ ಡೌಟ್ ಇದ್ದರೆ.
<laughs>
ಆ ಥರ ನನ್ನ ಎಷ್ಟೋ ಪೇಷಂಟ್ಗಳು
ಹ್ಮ್
ಲೈವ್ನಲ್ಲೇ ನಾನು ಬೇಕಾದ್ರೆ ಪರಿಹಾರ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್.
ನನಗೆ ಫೋನ್ ಅಟೆಂಡ್ ಮಾಡೋಕೆ ಕಷ್ಟ ಆಗುತ್ತೆ.
ಹೌದು
ನಾನು ಇಲ್ಲಿ ಬರೋ ಭಕ್ತಾದಿಗಳು ನೋಡಿ ಎಷ್ಟು ಜನ ಕಾಯ್ತಾರೆ ಪಾಪ.
ಹೌದು ಹೌದು ಹೌದು.
ಹಾಂ, ನಿಮ್ಗೆ ಎಪಿಸೋಡ್ಗೋಸ್ಕರ ನಾನು ಎಷ್ಟು ಜನ ವೇಟ್ ಮಾಡಿಸ್ತಾ ಇದ್ದೀನಿ.
ಹಾ. ಹೌದು ನಿಜ ಗುರುಗಳೇ.
ಅದಕ್ಕೋಸ್ಕರ ನಾನು ಯಾರನ್ನೂ ಕಾಯ್ಸಕ್ಕೆ ಇಷ್ಟಪಡಲ್ಲ.
ಹಾ.
ನಂದು ಏನೇ ಇದ್ರು ನಾನು ಅವ್ರನ್ನ, ನನ್ನ ಮನೆ ಬದುಕು ಏನೇ ಇದ್ರು ನನಗೆ ಅವ್ರನ್ನ ಕಾಯ್ಸಲ್ಲ ಯಾರನ್ನೂ ಭಕ್ತರುಗಳ್ನ.
ಹಾ ಗುರುಗಳೇ.
ಆ ಥರ ನನ್ನ
ಓಕೆ. ಆ ವೀಕ್ಷಕರೇ ನೋಡಿದ್ರಲ್ವಾ ಹಟ್ಟಿ ಲಕ್ಕಮ್ಮ ದೇವಿ ಎಂತ ಪವಾಡ ಇದೆ. ಆ ಓನ್ಲಿ ಗುರುಗಳು ಕಾಲ್ ಮುಖಾಂತರ ಎಂಥ ದೊಡ್ಡ ಕಾಯಿಲೆನೂ ಕೂಡ ಬಗೆಹರಿಸಿದ್ದಾರೆ. ಸೊ ಎಲ್ರ ಮನೆಯಲ್ಲೂ ಕೂಡ ಕಾಯಿಲೆ ಇದ್ದೇ ಇರುತ್ತೆ. ಸೊ ಬಗೆಹರಿದಂತ ಕಾಯಿಲೆಗಳಿರುತ್ತೆ, ಹಾಸ್ಪಿಟ್ಲ್ಗೆ ಹೋದ್ರು ಕೂಡ ಆ ಸಾಲ್ವ್ ಆಗದಂತ ಕಾಯಿಲೆಗಳಿರುತ್ತೆ. ಸೊ ಅಂತವ್ರಿಗೆ ನಾನು ಆ ಸಜೆಷನ್ ಮಾಡೋದೇನಪ್ಪಾ ಅಂದ್ರೆ ಹಟ್ಟಿ ಲಕ್ಕಮ್ಮ. ಸೊ ಬನ್ನಿ ನೋಡಿ, ನಿಮ್ಮ ಸಮಸ್ಯೆಗೆ ಪರಿಹಾರ ತಿಳ್ಕೊಳ್ಳಿ.
ಜೈ.
ನಮಸ್ಕಾರ.